Hi hello ನಮಸ್ಕಾರ, ಬಿಗ್ ಬಾಸ್ನ ಮಾತುಕತೆಗೆ ಸ್ವಾಗತ. ಸೊ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಾರಾಂತ್ಯನೂ ಕೂಡ ಮುಗೀತು, ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಸೊ ನಿನ್ನೆ ನಡೆದಂತಹ ಎಪಿಸೋಡ್ ಕೆಲವು ವಿಚಾರಗಳು ಸಿಕ್ಕಾಪಟ್ಟೆ ಕಿರಿಕಿರಿ ಅಂತ ಅನ್ನಿಸ್ತು. ಸೊ ಅಸಲಿಗೆ ಯಾರು ನಾಮಿನೇಷನ್ ಆಗಬೇಕಾಗಿತ್ತು, 1 to 11 ಇಂದ ಯಾರು ಪ್ರಾಪರ್ಗೆ ಇರಬೇಕಾಗಿತ್ತು. ಸೊ Rakshitha shetty ಮತ್ತು Kavya ಅವರ ನಡುವೆ ನಡೆದಂತಹ ನಾಮಿನೇಷನ್ ಪ್ರಕ್ರಿಯೆ, ಸೊ ಅದು ಯಾರ್ದು ಸರಿ ಯಾರ್ದು ತಪ್ಪು, ಗಿಲ್ಲಿ ಅಂಡ್ ರಘು ನಡುವೆ ನಡೆದಂತಹ ನಾಮಿನೇಷನ್ ಪ್ರಕ್ರಿಯೆ, ಇವರಿಬ್ಬರಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಸೊ ಎಪಿಸೋಡ್ ನೋಡಿದಾಗ ಸೊ ಬಿಗಿನಿಂಗಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಆ ಆರ್ಡರ್ ವೈಸ್ ಇದ್ದಾಗ ಸೊ ಒಬ್ಬೊಬ್ಬರಿಗೆ ಒಂದು ಚೂರಿ 5 6 7 ಈ ರೀತಿಗೆ ಬೆನ್ನಲ್ಲಿದ್ದಂತಹ ಚೂರಿಗಳೆಲ್ಲವೂ ಕೂಡ ಅವ್ರು ನಿಂತಹ ಆರ್ಡರ್ ವೈಸ್ ಕೊಟ್ಟಿರುವಂಥದ್ದು. ಸೊ ಇದು ಒಂದಾದರೆ, ಸೊ ಅಲ್ಲಿ ರಘು ಅವ್ರಿಗೆ ಒಂದೇ ಒಂದಿರುತ್ತೆ. ಸೊ ಹಾಗಾಗಿ ಅವ್ರು ಬೇರೆಯವ್ರು ತೆಗೆದುಕೊಳ್ತಾರೆ, ತಪ್ಪೇನಿಲ್ಲ. ಬಟ್ ಗಿಲ್ಲಿಗೆ ಹಾಕಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ನಾಮಿನೇಷನ್ ಮಾಡಲಿ. ಬಟ್ ನಾಮಿನೇಷನ್ ಮಾಡುವಾಗ ಕೊಟ್ಟಂತಹ ಕೆಲವು ರೀಸನ್ಸ್ಗಳು, ಹಾಗೆ ಆಪೋಸಿಟ್ ಕಂಟೆಸ್ಟೆಂಟ್ಗೆ ಏನು ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಸೊ ಇವ್ರೆಷ್ಟು ಮಾಡ್ತಾರೆ ಅನ್ನೋದು ನೋಡ್ಬೇಕಾಗುತ್ತೆ. ಆಮೇಲೆ ಬಿಗ್ ಬಾಸ್ ಮನೆಗೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳೆಲ್ಲರೂ ಕೂಡ ಹೌಸ್ ಕೀಪಿಂಗ್ ಮಾಡಕ್ ಬಂದಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಮಾತೆತ್ತಿದ್ರೆ ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ, ಕೆಲಸ ಮಾಡಲ್ಲ ರೀ. ವೀಕ್ಷಕರಿಗೆ ನೀವಲ್ಲಿ ಯಾವ ಕೆಲಸ ಮಾಡ್ತೀರಾ, ಯಾವ ಪಾತ್ರೆ ತೊಳಿತೀರಾ, ಯಾವುದು ತೊಳೆಯಲ್ಲ, ಯಾರು ಗ್ರೂಮ್ ಮಾಡ್ತಿದ್ದಾರೆ, ಯಾರು ಮಾಪ್ ಮಾಡ್ತಿದ್ದಾರೆ, ಸೊ ಇವತ್ತು ಚೆನ್ನಾಗಿ ಪಾತ್ರೆ ತೊಳೆದಿದ್ದಾರಪ್ಪ ಇಂಥ ಕಂಟೆಸ್ಟೆಂಟ್ ಅಂತ ಹೇಳಿ ವೋಟ್ ಅಂತೂ ಹಾಕಲ್ಲ. ಸೊ ಇದು ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಅರ್ಥ ಆಗಬೇಕು. ಮಾತೆತ್ತಿದ್ರೆ ನಾನು ಬಿಗ್ ಬಾಸ್ ಮನೆ ಕೆಲಸ ಮಾಡಿದ್ದೀನಿ, ಮನೆ ಸಾರಿಸಿದ್ದೀನಿ, ಗೂಡ್ಸಿದ್ದೀನಿ, ಪಾತ್ರೆ ತೊಳೆದಿದ್ದೀನಿ, ಅಡುಗೆ ಮಾಡಿದ್ದೀನಿ ಅನ್ನೋ ರೀತಿಯಲ್ಲೇ ಮಾತಾಡ್ತಾರೆ. End of the day Bigg Boss ಮನೇಲಿ ಯಾರು ಸೌಂಡ್ ಮಾಡ್ತಾರೆ, ಜೊತೆಗೆ ಯಾರು ಕಾಮಿಡಿಯನ್ನ ಮಾಡ್ತಾರೆ, ಯಾರು ತುಂಬ ಆಕ್ಟಿವ್ ಆಗಿರ್ತಾರೆ ಅವ್ರ ಕಡೆಗೆ ಜನ ಫೋಕಸ್ ಆಗೋದು, ಕ್ಯಾಮ್ರಾನು ಕೂಡ ಅವ್ರ ಕಡೆಗೆ ಫೋಕಸ್ ಆಗೋದು. ಚೆನ್ನಾಗಿ ಪಾತ್ರೆ ತೊಳಿತಿದ್ದಾರೆ ಅಂತ ಶೈನ್ ಫುಲ್ ಶೈನ್ ಕಾಣಿಸ್ತಿದೆ ಅಂತ ಅದೇನು ಕ್ಯಾಮ್ರಾ ಹೋಗಿ ಅಲ್ಲಿ ಏನು ಫೋಕಸ್ ಮಾಡಲ್ಲ. ಇದು ಅಲ್ಲಿರೋ ಕಂಟೆಸ್ಟೆಂಟ್ ಅರ್ಥ ಮಾಡ್ಕೋಬೇಕು. ಸೊ ರಘು ಅವರು ಕೊಟ್ಟಂತ ರೀಸನ್ಸ್ ಯಾಕೋ ವರ್ತ್ ಅಂತ ಅನ್ನಿಸ್ಲೇ ಇಲ್ಲ. ಸೊ ಅದರಲ್ಲೂ ಕೂಡ ಫ್ರೆಂಡ್ಶಿಪ್ ಇದ್ರೆ ಓಕೆ, ನಾಮಿನೇಷನ್ ವಿಚಾರ ಫ್ರೆಂಡ್ಶಿಪ್ ಬರೋದಿಲ್ಲ ಸೆಕೆಂಡ್ರಿ. ಬಟ್ ಅವ್ರು ಕೊಟ್ಟಂತ ರೀಸನ್ಸ್ ಚೆನ್ನಾಗಿರ್ಲಿಲ್ಲ ಅಂತ ಅನ್ನಿಸ್ತು. ಇನ್ನು ಮೇನ್ ವಿಚಾರ ಅಂತ ಹೇಳಿದ್ರೆ, ಸೊ Rakshitha shetty ಅವರ ನಿಂತ್ಕೊಂಡು ಮಾತನಾಡೋದಕ್ಕೆ ಪುರ್ಸೊತ್ತಿಲ್ವೋ ಅಥವಾ ಕೈ ಕಾಲೇ ನಿಲ್ಲೋದಿಲ್ವೋ, ಕಾಲಿಗೆ ಚಕ್ರ ಹಾಕೊಂಡಿದ್ದಾರೋ ದೇವ್ರಿಗೆ ಗೊತ್ತು. ಲಿಟ್ರಲಿ ಹೇಳ್ತೀನಿ, Rakshitha shetty ಆ ಬಿಹೇವಿಯರ್ ಏನಿದೆ ನಿಜವಾಗ್ಲೂ ಚೂರು ಇಷ್ಟ ಆಗ್ಲಿಲ್ಲ, ಅಷ್ಟು ಕಿರಿಕಿರಿ ಅಂತ ಅನ್ನಿಸ್ತು. ಒಂದು Kavya ಅವ್ರನ್ನ ನಾಮಿನೇಟ್ ಮಾಡಿದ್ದು, ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ದು ಒಂದು ವಿಚಾರ ಆಯ್ತು ಅಂದ್ರೆ, ಅವರಿಬ್ಬರನ್ನ ನಾಮಿನೇಟ್ ಮಾಡಿದ್ರು ನಮ್ಗೇನು ಬೇಜಾರಿಲ್ಲ, ಆದ್ರೆ ಕೊಡುವಂತ ಕಾರಣಗಳು ತುಂಬಾ ಸ್ಪಷ್ಟವಾಗಿ ಕ್ಲಿಯರ್ ಆಗಿರ್ಬೇಕಾಗತ್ತೆ, ಜೊತೆಗೆ ಫೇಸ್ ಟು ಫೇಸ್ ಹೇಳ್ಬೇಕಾಗತ್ತೆ. ಬಟ್ ಅವರೆಲ್ಲ ನಿಂತ್ಕೊಂಡು ಏನೋ ಎಲ್ಲೋ ಒಂದ್ ಕಡೆ ಯಾವುದೋ ಫಂಕ್ಷನ್ ಬಂದಿದ್ದೀನಿ, ಯಾವುದೋ ಪ್ರೋಗ್ರಾಮ್ ಬಂದಿದ್ದೀನಿ, ಯಾವುದೋ ಗೇಮ್ ಆಡ್ತಾ ಇದ್ದೀನಿ, ಯಾವುದೋ ಜಾತ್ರೆಗೆ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಏನು ಒಂದು ಕಂಟೆಸ್ಟೆಂಟ್ ಅನ್ನ ಸುತ್ತ ರೌಂಡ್ ನೋಡ್ಕೊಂಡು ಮಾತಾಡೋದು ಲಿಟ್ರಲಿ ಇದು ಬ್ಯಾಡ್ ಬಾಡಿ ಲ್ಯಾಂಗ್ವೇಜ್ ಅಂತಾನೆ ಫೀಲ್ ಅನ್ಸುತ್ತೆ. ಸೊ ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ಆ ಬಾಡಿ ಲ್ಯಾಂಗ್ವೇಜ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಯಾವ ರೀತಿಯಾಗಿ ಬಿಹೇವ್ ಮಾಡ್ತೀವಿ ಅನ್ನೋದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ Rakshitha shetty ಅವರು ತುಂಬ ಲೈಕ್ ಪ್ರಾಪರಾಗಿ ಆ ಬಾಡಿ ಲ್ಯಾಂಗ್ವೇಜನ್ನು ಮೇಂಟೈನ್ ಮಾಡ್ತಾನೆ ಇಲ್ಲ. ಸುಮ್ಮನೆ ಹೆಂಗ್ ಬೇಕು ಹಂಗೆ ಓಡಾಡೋದು, ಬಿಗ್ ಬಾಸ್ ಮನೇಲಿ ಹೇಗೆ ಬೇಕಾಗಿ ಆಡೋದು, ಅದು ಎಲ್ಲೋ ಒಂದು ಕಡೆ ಬಾಲಿಶತನ ಅಂತ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳೇ ಅದನ್ನೆಲ್ಲದೂ ಕೂಡ ನೋಟಿಸ್ ಮಾಡಿ ಹೇಳ್ತಾರೆ. ಮತ್ತೊಂದು, ಸೊ ವೀಕ್ಷಕರಿಗೇನೆ ಅನ್ಸ್ಬಿಡುತ್ತೆ, ಏನು ಈ ಚಿಕ್ಕ ಹುಡುಗಿ, ಅಯ್ಯೋ ಇವ್ರು ಕಪ್ ತಗೊಂಡಾಗ ಏನು ಮಾಡ್ತಾರಪ್ಪ ಅಂತ ಹೇಳಿ ಬಿಟ್ಬಿಡ್ತಾರೆ. ಸೊ ಟಾಂಗ್ ಕೊಡಬೇಕು, ಬಟ್ ಅವರ ವಿಚಾರಕ್ಕೆ ಯಾರಾದರೂ ಬಂದಾಗ ಹೇಳಬೇಕು. ಬೇರೆಯವ್ರ ವಿಚಾರಕ್ಕೆ ಅದು ತಪ್ಪಿದ್ದಾಗ ಹೇಳಿ ಓಕೆ. ಮಾಳೋರ ಪರವಾಗಿ ಇವ್ರು ಮಾತಾಡೋದಕ್ಕೆ ಮಾಳು ಬಾಯಿ ಏನಾದರೂ Rakshitha shetty ಅವ್ರಿಗೆ ಕೊಟ್ಟಿದ್ದಾರ ಅನ್ನೋದು ಕೂಡ ಒಂದ್ ಕಡೆ ಫೀಲ್ ಆಗತ್ತೆ. ಸೊ Rakshitha shetty ಟೋಟಲಿ ಹೋದ ವಾರದಲ್ಲೇ ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡೋದಂಥ ವಿಚಾರಕ್ಕೇನೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ರು ಗಿಲ್ಲಿ ಫ್ಯಾನ್ಸ್. ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ Rakshitha shetty. ಯಾಕೆ ಅಂತ ಹೇಳಿದ್ರೆ, ಸೊ ಅವರು ಅವ್ರದೇ ಲೋಕದಲ್ಲಿದ್ದಾರೆ. ಈಗ ಧನುಷ್ ಅವರು ನಿಂತ್ಕೊಂಡು ಮಾತನಾಡ್ತಾ ಇರ್ತಾರೆ. ಸೊ ಇವರು Rakshitha shetty ಅವರಿಗೆ, ಸೊ ಗಿಲ್ಲಿ ಅವ್ರನ್ನ ನೀವು ಸೇಫ್ ಮಾಡಿದ್ದೇನಿಕೆ ಅಥವಾ ಎರಡನೇ ಸ್ಥಾನ ಕೊಟ್ಟಿದ್ದು ನೀವು ವೋಟ್ ಬ್ಯಾಂಕ್ ಪಡ್ಕೊಳ್ಳೋಕೆ ಅಂತ ರೀತಿಯಲ್ಲಿ ಹೇಳಿದಾಗ, ಅದನ್ನು ರಿಪ್ಲೈ ಕೊಟ್ಟಾಗ ಧನುಷ್ ಅವರು ಅದನ್ನು ಕೇಳುವಂಥ ತಾಳ್ಮೆ ಇರಬೇಕು. ಆಗಿದ್ರೆ ಮಾತ್ರ ಅವ್ರು ಮಾತಾಡ್ಬೇಕಾಗತ್ತೆ, ಅದರ್ವೈಸ್ ಅವ್ರು ಮಾತಾಡಕ್ಕೆ ಹೋಗ್ಲೇಬಾರ್ದು. ಅಲ್ಲಿ ನಿಂತ್ಕೊಳ್ಳೇ ಇಲ್ಲ, literally just she walk away. So ಆರಾಮಾಗಿ ಬಂದೇ ಬಿಟ್ರು ಹೊರಗಡೆ. ಕೇಳಿಸ್ಕೊಳ್ಬೇಕಾಗತ್ತೆ ಅವ್ರು ಏನು ಹೇಳ್ತಾ ಇದಾರೆ, ಅದಕ್ಕೆ ನಾನೇನು ನೆಕ್ಸ್ಟ್ ರಿಪ್ಲೈ ಕೊಡಬೇಕು ಅಂತ. ಸೊ ಯೋಚನೆ ಮಾಡಿ ಯೋಚನೆ ಮಾಡಿ ಆ ಒಂದು ಮಾತುಗಳನ್ನ ಅವರು ಹೇಳೋ ಅಂಥದ್ದು, ಸೊ ಅದೆಲ್ಲ ಒಂದು ಕಡೆ ಸರಿ ಅಂತ ಅನ್ಸಲ್ಲ. ಜಾನ್ವಿ ವಿಚಾರ ಜಾನ್ವಿನೇ ಹೊರಗಡೆ ಹೋಗಾಯ್ತು. ಸೊ ಎಲ್ಲೂ ಕೂಡ ಪ್ರೊಫೆಷ್ನಲಿಸಮ್ಗೆ ಗಿಲ್ಲಿ ಅವರು ಯಾವುದೇ ಕಾರಣಕ್ಕೂ ಏನು ಬ್ಯಾಡ್ ಕಮೆಂಟ್ಸನ್ನು ಮಾಡೇ ಇಲ್ಲ. ಬಟ್ ಆ ಸ್ಪಾಟಲ್ಲಿ ಅವ್ರು ಇರಲಿಲ್ಲ, ಯಾರು Rakshitha shetty. ಆದರೂ ಅದೇ ವಿಚಾರವನ್ನು ತೆಗೆದುಕೊಳ್ತಾರೆ. ಮಾಳು ಲಿಟ್ರಲಿ ಬಾಯಿಗೆ ಜಿಪ್ ಹಾಕೊಂಡಿದ್ದಾರೆ. ಮಾಳು ಅವರ ಏನು ವರ್ಡ್ಸ್ ಎಲ್ಲದು ಕೂಡ ರಕ್ಷಿತ್ ಅವರಿಗೆ ಫೀಡ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಸೊ ರಕ್ಷಿತಾ ಮಾತಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಮಾಡೋದು ತಪ್ಪಿಲ್ಲ, ಹಾಗೆ ನಾಮಿನೇಟ್ ಮಾಡಿದ್ದು ರಕ್ಷಿತದ್ದು ತಪ್ಪಿಲ್ಲ. ಆದರೆ ಕೊಡುವಂಥ ಕಾರಣಗಳು ಕೊಟ್ಟ ಮೇಲೆ ಆಪೋಸಿಟ್ ಕಂಟೆಸ್ಟೆಂಟ್ ಏನು ಹೇಳ್ತಾರೆ ಅನ್ನೋದನ್ನು ಕೇಳುವಷ್ಟು ತಾಳ್ಮೆನೇ ಇಲ್ಲ. ಸೊ ಇದೇ ಆಮೇಲೆ ಓವರ್ ಕಾನ್ಫಿಡೆನ್ಸು. ಸೊ ಮಾಳು ಅವರಿಂದ ಒಂಚೂರಿ ತೆಗೆದ್ರು, ಸೂರಾಜಿಂದ ಒಂಚೂರಿ ತೆಗಿಯಕ್ಕೆ ಹೋದ್ರು, ಅದಾದ್ಮೇಲೆ ವಾಪಸ್ Kavya ಗೆ ಹಾಕಿದ್ಮೇಲೆ ಮತ್ತೊಂದ್ಸಲಿ ಹೋಗಿ ಇಲ್ಲ ಇಲ್ಲ ನಾನು ಬೇರೆಯವರಿಂದ ತೆಗಿತೀನಿ ಬಿಗ್ ಬಾಸ್ ಹಂಗೆ ಹಿಂಗೆ ಅಂತೇಳಿ ಲಿಟ್ರಲಿ ಕಾನ್ಸೆಪ್ಟೇ ಅರ್ಥ ಮಾಡ್ಕೊಳ್ತಾ ಇಲ್ಲ. ಸೊ ಎಲ್ಲದೂ ನನಗೆ ಗೊತ್ತು, ನಾನು ಸ್ಟ್ರಾಂಗ್ ಕ್ಯಾಂಡಿಡೇಟು, ಸೊ ನನ್ನ ಏನು ವ್ಯೂವರ್ಸ್ ಇದ್ದಾರೆ, ಸೊ ಆಡಿಯನ್ಸ್ ಇದ್ದಾರೆ, ಅಥವಾ ನನ್ನ ಫ್ಯಾನ್ಸ್ ಇದ್ದಾರೆ, ಅವ್ರು ನನ್ನನ್ನು ಉಳಿಸ್ತಾರೆ. ಸೊ ಏನು 1 ಲ್ಯಾಕು 2 ಲ್ಯಾಕು ಅಥವಾ ಎಷ್ಟು ಲ್ಯಾಕ್ಸ್ ಇದೆಯೋ ಮಿಲಿಯನ್ ಇದೆಯೋ ಅವ್ರ ಫಾಲೋವರ್ಸ್ ಅವರೆಲ್ಲ, ಅಂದರೆ ಯೂಟ್ಯೂಬ್ ಫೇಸ್ಬುಕ್ ಅವರೆಲ್ಲ ನನ್ನನ್ನು ವೋಟ್ ಮಾಡಿ ಉಳಿಸ್ತಾರೆ ಅಂತ ಅನ್ನೋದು ಲಿಟ್ರಲಿ ಸುಳ್ಳು ಒಂದು. ಆಮೇಲೆ ಅವರಿಗೆ ಹಂಗೆ ನೀನು ಫ್ಯಾನ್ಸ್ ಉಳಿಸಲ್ಲ ಅಂದಿದ್ದು ಬೇಕಾಗಿಲ್ಲ ಅನ್ನೋ ರೀತಿಯಲ್ಲೂ ಫ್ಯಾನ್ಸ್ಗೆ ಇಂಡೈರೆಕ್ಟಾಗಿ ಅವ್ರು ಉಳಿಸ್ಲಿಲ್ಲ ಅಂದ್ರೆ ಏನು ಪರವಾಗಿಲ್ಲ, ಬೇಕಾಗಿಲ್ಲ, ನಾನು ಉಳ್ಕೊಂತೀನಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಸೊ ಅದರಲ್ಲೇ ಅರ್ಥ ಮಾಡ್ಕೋಬೇಕು Rakshitha shetty ಅವರು ಅವ್ರ ಫ್ಯಾನ್ಸ್ಗೆ ಎಷ್ಟು ರೆಸ್ಪೆಕ್ಟನ್ನು ಮಾಡ್ತಿದ್ದಾರೆ ಅಂತ. ಓವರಾಲ್ ಆಗಿ ನೋಡಿದಾಗ Rakshitha shetty ಬರ್ಬರ್ತಾ ಲಿಟ್ರಲಿ ಯಾರಿಗೂ ಇಷ್ಟ ಆಗ್ತಾಯಿಲ್ಲ ಅಂತ ಫೀಲ್ ಆಗ್ತಾ ಇದೆ. ಇದು ಒಂದು ಕಡೆ ಆದರೆ ಗಾದೆ ಇದೆ, ಬರ್ಬರ್ತಾ ರಾಯರ್ ಕುದುರೆ ಕತ್ತೆ ಆಯಿತು ಅಂತೇಳಿ. ಅದೆಲ್ಲೋ ಒಂದು ಕಡೆ ಇಲ್ಲಿರೋಂಥ ಕೆಲವು ಕಂಟೆಸ್ಟೆಂಟ್ಗಳಿಗೆ ಅನ್ವಯ ಆಗ್ತಾ ಇದೆ ಅಂತ ಅನ್ಸುತ್ತೆ. ಸ್ಟ್ರಾಂಗ್ ಆಗಿದ್ದವರೆಲ್ಲ ವೀಕ್ ಆಗ್ತಾ ಇದ್ದಾರೆ, ವೀಕ್ ಆಗಿದ್ದವರೆಲ್ಲ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಆಮೇಲೆ ಧನುಷ್ ಅವರು ಆರ್ಡರ್ ವೈಸ್ ನಿಲ್ಸಿದಂಥ ಕಂಟೆಸ್ಟೆಂಟ್ ಏನಿದ್ದಾರೆ, ಲಿಟ್ರಲಿ ಕೆಲವು ಅಕ್ಸೆಪ್ಟ್ ಇದು, ಕೆಲವು ಅದು ಒಂಥರ Not okay. ಯಾಕೆಂದರೆ ಕಾವ್ಯಗೆ ಫಸ್ಟ್ ಪ್ಲೇಸ್ ಕೊಟ್ಟಿದ್ದು, Kavya ಫಸ್ಟ್ ಪ್ಲೇಸಲ್ಲಿ ಇರೋದಕ್ಕೆ ಡಿಸರ್ವ್ ಇರಲೇ ಇಲ್ಲ. So Gilli second place okay, but third place ಇವರು ಅಶ್ವಿನಿ ಅವರು. ಸೊ ಗಿಲ್ಲಿ ಇವರೇ ಫಸ್ಟ್ ಬರೋದು, ಫಸ್ಟ್ ಗಿಲ್ಲಿ, ನೆಕ್ಸ್ಟ್ ಅಶ್ವಿನಿ, ಆಮೇಲೆ ರಘು ಆಗಿರ್ಬೋದು, then ಉಳಿದಿರೋವಂಥವ್ರು ಯಾರು ರಕ್ಷಿತಾ, ಈ ರೀತಿ. ಅಂದರೆ ಅವರು ಎಂಟರ್ಟೈನ್ ಮಾಡ್ತಾ ಇರುವಂಥ ಫ್ಯಾಕ್ಟರಲ್ಲಿ ನೋಡ್ತಾ ಹೋಯ್ತು ಅಂದರೆ, ಬಟ್ ಅಲ್ಲಿ ಧನುಷ್ ಅವರ ಪರ್ಸ್ಪೆಕ್ಟಿವ್ನಲ್ಲಿ ಅವರು ಇಷ್ಟು ಇಂಥವ್ರು ಕೆಲಸ ಮಾಡ್ತಾರೆ, ಇಂಥವ್ರು ಕೆಲಸ ಮಾಡಲ್ಲ ಅಂತೇಳಿ ಆ ಆರ್ಡ್ರ್ ವೈಸಲ್ಲಿ ನಿಲ್ಲಿಸ್ತಾ ಹೋದ್ರು. ಸೊ ಎಲ್ಲೋ ಒಂದು ಕಡೆ ಕೆಲವು ಅಂದರೆ ನಮಗೆ ನೋಡಿದಾಗ ನಾವೇ ಬೇರೆ ಹೇಳ್ತೀವಿ. ಸೊ ಅವರಲ್ಲಿ ಕೆಲಸ ಮಾಡಿರೋರು ಯಾರು, ಕೆಲಸ ಮಾಡ್ದಲೇ ಇರೋರು ಯಾರು, ಓವರಾಲ್ ಆಗಿ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಒಂದು ಗ್ರಾಫ್ ನೋಡಿ ನಾನು ಹೇಳ್ತೀನಿ ಅಂದಾಗ ಅದು ಅವ್ರ ಪ್ರಕಾರ ಸರಿ ಇರುತ್ತೆ. ಬಟ್ ಆ ಆರ್ಡರ್ ವೈಸ್ ಏನು ನಿಲ್ಸಿದ್ರು ಖಂಡಿತವಾಗ್ಲಿಲ್ಲ. ಆ್ಯಂಡ್ ಇದು ಯಾರು ರಘು ನಂಬರ್ 1 ಪ್ಲೇಸಲ್ಲಿ ಬರೋದಕ್ಕೆ ಎಲ್ಲ ಕೆಲಸನೂ ಮಾಡ್ತೀನಿ, ಎಲ್ಲದನ್ನೂ ಮಾಡ್ತೀನಿ ಅಂತಂದರೆ ಬಾಯಿಗೆ ಜಿಪ್ ಹಾಕೊಂಡು ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ. ಸೊ ಗಿಲ್ಲಿ ಜೊತೆಗೆ ಇರೋದ್ರಿಂದನೇ ನನ್ಗನ್ಸುತ್ತೆ ಎಲ್ಲ ಒಂದು ಕಡೆ ಹೈಲೈಟ್ ಆಗ್ತಾ ಇದ್ದಾರೆ ಅಂತ. ಅಫ್ಕೋರ್ಸ್ ಟಾಸ್ಕ್ ಆಡ್ತಾರೆ, ಮಾತಾಡ್ತಾರೆ, ಸೊ ಚೆಫ್ ಆಗಿದ್ದಾರೆ, ಸೊ ಕೆಲಸವನ್ನು ಮಾಡ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಎಂಟರ್ಟೈನ್ಮೆಂಟ್ ಅನ್ನೋದು ಬೇಕಾಗತ್ತೆ, ಎಲ್ಲೋ ಒಂದು ಕಡೆ ಬಿಗ್ ಫೈಟ್ ಬೇಕಾಗತ್ತೆ. ಸೊ ashwini gowda ಅವರು ಎಲ್ಲೋ ಈ ರೀಸೆಂಟಾಗಿ ತುಂಬ ಸೈಲೆಂಟ್ ಆದರು ಅಂತ ಅನ್ನಿಸ್ತಾ ಇದೆ. ಸೊ ಅಲ್ಲಿ ಬಿಗ್ ಬಾಸ್ ಮನೇಲಿ ಕಾಂಪಿಟೇಟರ್ಸ್ ಅಂತ ಹೇಳಿದ್ರೇನೆ ಗಿಲ್ಲಿ ಮತ್ತೆ ಇವರು ashwini gowda ಅವರೇ ದೊಡ್ಡ ಕಾಂಪಿಟೇಟರ್ಸು. ಇನ್ನು ರೆಸ್ಟ್ ಆಫ್ ಯಾರಿದ್ದಾರೆ, ಇನ್ಕ್ಲೂಡ್ ಧನುಷು, ಹಾಗೆ Kavya ಆಗಿರ್ಬೋದು, then again Rakshitha Shetty ಆಗಿರ್ಬೋದು, ಇವ್ರು ಯಾರು ಕಾಂಪಿಟೇಟರ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ಏನೋ ಒಂದು ಚಿಕ್ಕ ಚಿಕ್ಕ ವಿಚಾರಗಳಿಗೆಲ್ಲ ಇದು ಮಾಡ್ಕೊಂಡು ಕೂತ್ಕೊಂಡಿದ್ದಾರಪ್ಪ. ಒಟ್ಟಿನಲ್ಲಿ ನನಗೆ ನಿನ್ನೆ ನೋಡಿದಂತಹ ಎಪಿಸೋಡ್ಗಳಲ್ಲಿ ಅದರಲ್ಲೂ Rakshitha shetty ಅವರು ಆ ಫುಟೇಜಸ್ ಎಲ್ಲ ನೋಡಿದಾಗ ಕಾಲಕ್ಕೆ ಚಕ್ರ ಕಟ್ಕೊಂಡು ಓಡಾಡ್ತಿದ್ದಾರೆ. ಅದೇ ರೀತಿ ಹಿಂದೆ ಗೇಟಲ್ಲೋ ಅಥವಾ ಮುಂದೆ ಡೋರಲ್ಲೋ ಅದೇ ಚಕ್ರ ಕಟ್ಕೊಂಡು ಬಂದ್ಬಿಡ್ತಾರೆ ಅಂತ ಅನ್ನಿಸ್ತಾ ಇದೆ. ಓವರ್ ಕಾನ್ಫಿಡೆನ್ಸ್ ಆಯಿತು ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಗೇನು ಅನ್ಸುತ್ತೆ? Kavya ಅವ್ರನ್ನ ಮತ್ತು ಗಿಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ದು Rakshitha shetty ಓಕೆ, ಅದ್ರ ಬಗ್ಗೆ ನಮ್ಮ ವಾದನೆ ಇಲ್ಲ. ಬಟ್ ಹೇಳಿದಂಥ ರೀಸನ್ಸ್ ಅವರು ಹೇಳಿದ ಮೇಲೆ ಸೊ ಅಪೋಸಿಟ್ ಇರೋ ಕಂಟೆಸ್ಟೆಂಟ್ ಕೊಡುವಂಥ ರೀಸನ್ಸನ್ನು ಅಕ್ಸೆಪ್ಟ್ ಮಾಡೋದು ಬಿಡೋದು ಅವ್ರಿಷ್ಟ. ಅಟ್ಲೀಸ್ಟ್ ಕೇಳುವಂಥ ತಾಳ್ಮೆ ಇಲ್ಲ. ಸೊ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಾರಾ ಅಥವಾ ಬರೋದಿಲ್ವಾ? Rakshitha shetty ಮತ್ತು Kavya, ಗಿಲ್ಲಿ ಇವ್ರ ನಡುವೆ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.